ಸಂವಿಧಾನದ ಆಶಯಗಳಿಗಿಂತಲೂ ರಾಜಕೀಯ ಹಿತಾಸಕ್ತಿಗಳು ಮುನ್ನೆಲೆಗೆ ಬಂದು ನಿಂತಿವೆ. ಇವು ಮುಖ್ಯವಾದ ಪ್ರಶ್ನೆಗಳು ಇವತ್ತು ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು. 42% ಸಂಪನ್ಮೂಲವನ್ನು ರಾಜ್ಯಗಳಿಗೆ ಕೊಡಬೇಕು ಅಂತ ಹೇಳಿದ ಮೇಲೂ ಕೂಡ 29% ಸಂಪನ್ಮೂಲಗಳು ಕೂಡ ರಾಜ್ಯಕ್ಕೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವರ್ಷಕ್ಕೆ ಸುಮಾರು 59,000 ಕೋಟಿಯಷ್ಟು ಹಣ ನನಗೆ ವಂಚನೆಯಾಗ್ತಾ ಇದೆ, ಅಂದ್ರೆ ನನ್ನ ಪಾಲಿನ ಹಣ ನನಗೆ ಬರ್ತಿಲ್ಲ, ಅದು ಫೈನಾನ್ಸ್ ಕಮಿಷನ್ ಏನು ಹೇಳಿದೆಯೋ ಆ ಹಣ ನನಗೆ ಬರ್ತಿಲ್ಲ ಅಂತ ಅನ್ನುವ ತಕರಾರನ್ನು ಇವತ್ತು ಸುಪ್ರೀಂ ಕೋರ್ಟಿನ ಮುಂದೆ ತರೋ ಪ್ರಯತ್ನವನ್ನು ಮಾಡ್ತಾ ಇದೆ. ಕೇರಳದ ರಾಜ್ಯಪಾಲರು, ತಮಿಳುನಾಡಿನ ರಾಜ್ಯಪಾಲರು, ತೆಲಂಗಾಣದ ರಾಜ್ಯಪಾಲರು ಮತ್ತು ಕರ್ನಾಟಕದ ರಾಜ್ಯಪಾಲರು ಇದಕ್ಕೆ ಇವತ್ತು ಬಹಳ ದೊಡ್ಡ ಉದಾಹರಣೆ. ಇಷ್ಟೆಲ್ಲ ಆದಮೇಲೆ ಕೂಡ ರಾಜ್ಯಪಾಲರುಗಳು ಸುಪ್ರೀಂ ಕೋರ್ಟಿನ ನಿರ್ದೇಶನವನ್ನು ಮೀರಿ ಕಾನೂನುಗಳನ್ನ ತಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. 98% ದಾಳಿಗಳು ವಿರೋಧ ಪಕ್ಷದ ನಾಯಕರುಗಳ ಮೇಲೆ ನಡೆದಿದೆ. ಬಿಜೆಪಿ ಪಕ್ಷವನ್ನ ಸೇರಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮೇಲೆ ಎಲ್ಲ ಕೇಸುಗಳು ಖುಲಾಸೆಯಾಗಿವೆ. ರಾಜ್ಯ ಮತ್ತು ಕೇಂದ್ರಗಳ ನಡುವೆ ರಾಜಕೀಯ ಹಿತಾಸಕ್ತಿಗಳು ಮುಖ್ಯವಾದ ಪಾತ್ರವನ್ನು ವಹಿಸಿದ್ರೆ ಸಂಘರ್ಷ ಅನಿವಾರ್ಯ ಆಗ್ತದೆ. ರಾಜ್ಯ ಮತ್ತು ಕೇಂದ್ರಗಳ ನಡುವೆ ರಾಜಕೀಯ ಹಿತಾಸಕ್ತಿ ಇಲ್ಲದೆ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ಹಿತಾಸಕ್ತಿ ಮುಖ್ಯ ಆದರೆ ಸಂಘರ್ಷ ಸಾಮಾನ್ಯವಾಗಿ ಇರೋದಿಲ್ಲ. ಮೂರನೇದು, ಕೇಂದ್ರವಾಗಲಿ ರಾಜ್ಯವಾಗಲಿ ನನ್ನ ಅಧಿಕಾರ ಹಿತಾಸಕ್ತಿಯೇ ಮುಖ್ಯ, ದೇಶ ಮತ್ತು ಜನರ ಹಿತಾಸಕ್ತಿ ಮುಖ್ಯ ಅಲ್ಲ ಅನ್ನುವ ತೀರ್ಮಾನಕ್ಕೆ ಬಂದರೆ ಈ ಸಂಘರ್ಷ ಮತ್ತಷ್ಟು ಮುನ್ನೆಲೆಗೆ ಬರ್ತದೆ. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯಪಾಲರ ದುರುಪಯೋಗ ವ್ಯಾಪಕವಾಗಿ ನಡೀತಾ ಇದೆ ಮತ್ತು ನಮ್ಮ ಕಣ್ಮುಂದೆ ಢಾಳಾಗಿ ಕಾಣುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಮತ್ತೊಂದು ಮುಖ್ಯವಾದ ಆಶಯ ಏನು ಅಂದರೆ, ನಮ್ಮ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರ್ಬಲಗೊಳಿಸುವ ಪ್ರಕ್ರಿಯೆ ಕೂಡ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಹಾಗೂ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ಪ್ರಯತ್ನಗಳೇನು ನಡೀತಿವೆ ಇವು ಹಿನ್ನೆಲೆಗೆ ಸರಿದಿವೆ. ಸಂವಿಧಾನದ ಆಶಯಗಳಿಗಿಂತಲೂ ರಾಜಕೀಯ ಹಿತಾಸಕ್ತಿಗಳು ಮುನ್ನೆಲೆಗೆ ಬಂದು ನಿಂತಿವೆ. ಇವು ಮುಖ್ಯವಾದ ಪ್ರಶ್ನೆಗಳು ಇವತ್ತು ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು. ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ ಯಾಕೆ ರಾಜ್ಯ ಮತ್ತು ಕೇಂದ್ರದ ನಡುವೆ ಬಹಳ ದೊಡ್ಡ ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತ ಅಂದ್ರೆ, ನಮ್ಮ ಸಂವಿಧಾನದಲ್ಲೇ ಇಂಥದ್ದೊಂದು ಅವಕಾಶ ಇದೆ. ಫೈನಾನ್ಸ್ ಕಮಿಷನ್ನು ಏನನ್ನ ಹೇಳ್ತದೆ, ಯಾವುದು ರಾಜ್ಯಗಳ ನಡುವೆ ಮಾತುಕತೆಯನ್ನು ಮಾಡಿ, ಕೇಂದ್ರ ಸರ್ಕಾರದ ಜೊತೆಗೂ ಮಾತುಕತೆಯನ್ನು ಮಾಡಿ ಏನು ತೀರ್ಮಾನಕ್ಕೆ ಬರ್ತದೆ ಅದನ್ನು ಪ್ರಾಮಾಣಿಕವಾಗಿ ಜಾರಿಗೊಳಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಆದರೆ ಇವತ್ತು ಕರ್ನಾಟಕದಂಥ ರಾಜ್ಯಗಳು, ಕೇರಳದಂಥ ರಾಜ್ಯಗಳು, ವಿಶೇಷವಾಗಿ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವ ರಾಜ್ಯಗಳು ಈ ತಕರಾರುಗಳನ್ನು ಎತ್ತಿವೆ ಮತ್ತು ದನಿ ಎತ್ತಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿವೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ಹಿತಾಸಕ್ತಿಯನ್ನು ಕಾಯೋದ್ರಲ್ಲಿ ಕೇಂದ್ರ ಸರ್ಕಾರ ಆಸಕ್ತಿ ವಹಿಸ್ತಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟಿನವರೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಸೂಚನೆಯೇ ಏನು ಹೇಳ್ತಿದೆ ಅಂದರೆ, ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ ಸರಿಯಾಗಿ ನಡೀತಾ ಇಲ್ಲ. ಫೈನಾನ್ಸ್ ಕಮಿಷನ್ನು 42% ಸಂಪನ್ಮೂಲವನ್ನು ರಾಜ್ಯಗಳಿಗೆ ಕೊಡಬೇಕು ಅಂತ ಹೇಳಿದ ಮೇಲೂ ಕೂಡ 29% ಸಂಪನ್ಮೂಲಗಳು ಕೂಡ ರಾಜ್ಯಕ್ಕೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರ್ನಾಟಕ ಒಂದು ರಾಜ್ಯ ಕಳೆದ ಕೆಲವು ವರ್ಷಗಳಿಂದ ವರ್ಷಕ್ಕೆ ಸುಮಾರು 59,000 ಕೋಟಿಯಷ್ಟು ಹಣ ನನಗೆ ವಂಚನೆಯಾಗ್ತಾ ಇದೆ, ಅಂದ್ರೆ ನನ್ನ ಪಾಲಿನ ಹಣ ನನಗೆ ಬರ್ತಿಲ್ಲ, ಅದು ಫೈನಾನ್ಸ್ ಕಮಿಷನ್ ಏನು ಹೇಳಿದೆಯೋ ಆ ಹಣ ನನಗೆ ಬರ್ತಿಲ್ಲ ಅಂತ ಅನ್ನುವ ತಕರಾರನ್ನು ಇವತ್ತು ಸುಪ್ರೀಂ ಕೋರ್ಟಿನ ಮುಂದೆ ತರೋ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂದ್ರೆ ಇದರ ಅರ್ಥ, ರಾಜ್ಯಗಳ ನಡುವೆ, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಈ ಸಂಪನ್ಮೂಲಗಳ ಹಂಚಿಕೆಯನ್ನ ಸರಿಯಾದ, ವೈಜ್ಞಾನಿಕವಾದ ಮತ್ತು ತಜ್ಞರ ಸಮಿತಿಯನ್ನೊಳಗೊಂಡ ಕಮಿಷನ್ಗಳು ಏನು ಹೇಳ್ತವೆ ಅದನ್ನ ಜಾರಿಗೊಳಿಸುವ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ತಿಲ್ಲ. ಇದು ಮುಖ್ಯವಾಗಿ ಆಗ್ಬೇಕಾಗಿರೋದು ಅಂತ ಹೇಳಿ ನಮ್ಗೆಲ್ರಿಗೂ ಅನಿಸ್ತಾ ಇದೆ. ಇನ್ನು ರಾಜಕೀಯ ಹಿತಾಸಕ್ತಿ ಮುನ್ನೆಲೆಗೆ ಬಂದಿದೆ ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಯಾವ ದೃಷ್ಟಿಯಿಂದ ರಾಜಕೀಯ ಹಿತಾಸಕ್ತಿ ಮುನ್ನೆಲೆಗೆ ಬಂದಿದೆ, ಎಷ್ಟರ ಮಟ್ಟಿಗೆ ಮುನ್ನೆಲೆಗೆ ಬಂದಿದೆ ಅಂದ್ರೆ, ರಾಜ್ಯಪಾಲರ ದುರುಪಯೋಗ, ಅಧಿಕಾರದ ದುರುಪಯೋಗ ಢಾಳಾಗಿ ಕಾಣಿಸ್ತಾ ಇದೆ ಇವತ್ತು. ಎಲ್ಲ ವಿರೋಧ ಪಕ್ಷಗಳ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳ ರಾಜ್ಯಪಾಲರು ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿ ತಮ್ಮ ಹಿತಾಸಕ್ತಿಗೆ, ರಾಜಕೀಯ ಹಿತಾಸಕ್ತಿಗೆ ಏನ್ ಬೇಕೋ ಅದನ್ನು ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ, ಕರ್ನಾಟಕವನ್ನು ಸೇರಿ. ಕೇರಳದ ರಾಜ್ಯಪಾಲರು, ತಮಿಳುನಾಡಿನ ರಾಜ್ಯಪಾಲರು, ತೆಲಂಗಾಣದ ರಾಜ್ಯಪಾಲರು ಮತ್ತು ಕರ್ನಾಟಕದ ರಾಜ್ಯಪಾಲರು ಇದಕ್ಕೆ ಇವತ್ತು ಬಹಳ ದೊಡ್ಡ ಉದಾಹರಣೆ. ರಾಜ್ಯದಲ್ಲಿ ಆಯ್ಕೆಯಾದ ಸರ್ಕಾರದ ಕಾನೂನನ್ನ ಅದಕ್ಕೆ ಒಪ್ಪಿಗೆ ಕೊಡೋದಕ್ಕೆ ರಾಜ್ಯಪಾಲರು ವರ್ಷಾನುಗಟ್ಟಲೆ ಕಾನೂನುಗಳನ್ನ ತಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇವೆ. ಇದಕ್ಕೆ ಸುಪ್ರೀಂ ಕೋರ್ಟಿನ ಮುಂದೆ ಹೋದಾಯಿತು ರಾಜ್ಯಗಳು. ಸುಪ್ರೀಂ ಕೋರ್ಟು ಸಂವಿಧಾನದ ಆಶಯಗಳನ್ನು ಗಮನಿಸಿ ರಾಜ್ಯಪಾಲರಿಗಿರ್ತಕ್ಕಂಥ ವಿಶೇಷ ಅಧಿಕಾರವನ್ನು ದುರುಪಯೋಗ ಮಾಡಬಾರದು ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದೆ. ಮತ್ತು ಕಾಲಮಿತಿಯ ಒಳಗೆ ಈ ಕಾನೂನುಗಳಿಗೆ ತಾವು ಒಪ್ಪಿಗೆಯನ್ನು ಸೂಚಿಸಬೇಕು ಅಂತ ಅನ್ನುವ ಮಾತನ್ನು ಹೇಳಿದೆ. ಒಂದು ವೇಳೆ ನಿಮ್ಮ ಒಪ್ಪಿಗೆ ಆಗದೇ ಇದ್ರೆ ಕಾರಣಗಳೇನು ಅಂತೇಳಿ ರಾಜ್ಯ ಸರ್ಕಾರಗಳಿಂದ ವಿವರಣೆಯನ್ನು ಕೇಳಿ ಮುಂದುವರಿಬೇಕು ಅನ್ನೋ ಮಾತನ್ನು ಕೂಡ ಹೇಳಿದೆ. ಇಷ್ಟೆಲ್ಲ ಆದಮೇಲೆ ಕೂಡ ರಾಜ್ಯಪಾಲರುಗಳು ಸುಪ್ರೀಂ ಕೋರ್ಟಿನ ನಿರ್ದೇಶನವನ್ನು ಮೀರಿ ಕಾನೂನುಗಳನ್ನ ತಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ.
ಇದನ್ನ ನಾವು ಏನಂತ ಕರಿಬೇಕು? ರಾಜ್ಯಪಾಲರ ಅಧಿಕಾರದ ದುರುಪಯೋಗ ಅಂತ ಕರಿಬೇಕೆ, ಅಥವಾ ಆಳುವ ಸರ್ಕಾರಗಳನ್ನ ಇಕ್ಕಟ್ಟಿಗೆ ಸಿಕ್ಕಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೆ ಅನ್ನುವ ಪ್ರಶ್ನೆ ಕೂಡ ಇದರ ಜೊತೆಗೆ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ದುರ್ಬಲಗೊಳಿಸುವ ಕ್ರಮ ಹೇಗೆ ನಡೀತಿದೆ ಅಂತೇಳಿ ಆಗಲೇ ನಾಗಮೋಹನ್ ದಾಸ್ ಅವರು ಹೇಳಿದ್ರು. ಕಳೆದ 10 ವರ್ಷಗಳಲ್ಲಿ CBI ಮತ್ತು ED, income tax department ಮತ್ತು ಆ ರೀತಿಯ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಗಳು ಏನು ದಾಳಿ ನಡೆಸಿವೆ, 95% ಅಂತ ಹೇಳಿದ್ರು. ಸರ್ಕಾರವೇ ಬಿಡುಗಡೆ ಮಾಡಿರುವ ಅಂಕಿಅಂಶಗಳ ಪ್ರಕಾರ 98% ದಾಳಿಗಳು ವಿರೋಧ ಪಕ್ಷದ ನಾಯಕರುಗಳ ಮೇಲೆ ನಡೆದಿದೆ. ನಾನು ಖುದ್ದು ನೋಡಿರುವ ಹಾಗೆ 4,000 ಕೋಟಿ ದುರ್ವ್ಯವಹಾರ ಆಗಿರುವ ಸಂಸದರನ್ನ, ಸಾವಿರಾರು ಕೋಟಿ ಬ್ಯಾಂಕುಗಳಿಗೆ ಮೋಸ ಮಾಡಿರ್ತಕ್ಕಂಥ ಸಂಸದರನ್ನ ಹತ್ತಾರು ಗಂಟೆಗಳ ಕಾಲ CBIನವರು ಅರೆಸ್ಟ್ ಮಾಡಿ ತನ್ನ ಕಸ್ಟಡಿಗೆ ತಗೊಂಡು ಅವರನ್ನು ಬೆಳಗಿನ ಸಂಜೆಯವರೆಗೆ ಕೂಡಿಸಿಕೊಂಡು ಎನ್ಕ್ವೈರಿ ಮಾಡುವಾಗ ಅದೇ ಸಂಜೆ ಆ ಸಂಸದರು ಬಿಜೆಪಿ ಪಕ್ಷವನ್ನು ಸೇರಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮೇಲೆ ಎಲ್ಲ ಕೇಸುಗಳು ಖುಲಾಸೆಯಾಗಿವೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಮೇಲಿದ್ದ ಈ ದೂರುಗಳು, ಆಪಾದನೆಗಳು, ಕೇಸುಗಳು ಏನಾಗಿವೆ ಅಂತ ಹೇಳಿ ಸಾರ್ವಜನಿಕರ ಮಾಹಿತಿಯನ್ನ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.